ಮಂಗೇಶರದಾಗಿತ್ತು. ಇವರ ನಾಗರ ಹಾವೇ ಹಾವಳು ಹೂವೆ ಅಂತಕ್ಕಂತಹ ಕವಿತೆ ಏನಿದೆ, ಆಂಗ್ಲರ ಪ್ರತಿಮಾ ಉದ್ದೇಶವನ್ನು ಇಟ್ಕೊಂಡು, ಅಂದರೆ ಆಂಗ್ಲರ ಒಂದು ಆಡಳಿತವನ್ನು ಇಟ್ಕೊಂಡು ಬರೆದಂತಹ ಒಂದು ಕವಿತೆಯಾಗಿತ್ತು.
ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಸಾಹಿತ್ಯ ಲೋಕದ ಹಲವು ಕವಿಗಳು ಹಾಗೂ ವಚನಕಾರರನ್ನು ಪರಿಚಯಿಸುವ ಕಾರ್ಯಕ್ರಮ ಸಾಹಿತ್ಯ ಲೋಕದ ದಿಗ್ಗಜರು. ಕೇಳಿ ನಿಮ್ಮ ಮೆಚ್ಚಿನ ಮಾಹಿತಿ ಖಜಾನೆಯಲ್ಲಿ ಸಾಹಿತ್ಯ ಲೋಕದ ದಿಗ್ಗಜರು, ವಿವಿಧ ವಚನಕಾರರು ಹಾಗೂ ಕವಿಗಳನ್ನು ಪರಿಚಯಿಸುವ ವಿಶೇಷ ಮಾಲಿಕೆ. ನೀವು ಕೇಳಿ, ನಿಮ್ಮ ಸ್ನೇಹಿತರಿಗೂ ಕೇಳಿಸಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಬಹುದು. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಕೇಳೋಣ ಸಾಹಿತ್ಯ ಲೋಕದ ದಿಗ್ಗಜರು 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 ದಿಗ್ಗಜರು.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಸಾಹಿತ್ಯ ಲೋಕದ ದಿಗ್ಗಜರು ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಕಳೆದ ಸಂಚಿಕೆಯಲ್ಲಿ ಪಂಜೆ ಮಂಗೇಶರಾಯರನ್ನ ಪರಿಚಯ ಮಾಡಿಕೊಳ್ತಾ ಇದ್ವಿ. ಇವರು ದಕ್ಷಿಣ ಕನ್ನಡ ಜಿಲ್ಲೆಯವರು. ಇವರ ಬಗ್ಗೆ ಮತ್ತಷ್ಟು ವಿಶೇಷ ವಿಷಯಗಳು ಇವತ್ತಿನ ಈ ಎರಡನೆಯ ಭಾಗದಲ್ಲಿ ಕೇಳಿ. ಪಂಜೆ ಮಂಗೇಶರಾಯರ ಕುರಿತ ಒಂದಿಷ್ಟು ಮಾಹಿತಿ. ಇದಾದ ಎರಡು ವರ್ಷದ ನಂತರ ಪಂಜೆಯವರನ್ನ ಮಡಿಕೇರಿಯ ಸೆಂಟ್ರಲ್ ಕಾಲೇಜಿನ ಮುಖ್ಯೋಪಾಧ್ಯಾಯರನ್ನಾಗಿ ನೇಮಕ ಮಾಡಲಾಯಿತು. ಅದುವರೆಗೆ ಆ ಒಂದು ಹೈಸ್ಕೂಲ್ ಏನಿತ್ತು, ಆ ಹೈಸ್ಕೂಲ್ನಲ್ಲಿ ಆಂಗ್ಲರು ಮುಖ್ಯೋಪಾಧ್ಯಾಯರಾಗಿದ್ದರು. ಆಂಗ್ಲ ಅಧಿಕಾರಿಯೊಬ್ಬರು ಮುಖ್ಯೋಪಾಧ್ಯಾಯರಾಗಿದ್ದರು. ಇವರು ಆ ಒಂದು ಹೈಸ್ಕೂಲ್ಗೆ ಹೋದಾಗ ತಮ್ಮವರನ್ನು ಬಿಟ್ಟು ದೇಶೀಯರು ಬಂದರು ಅಂತಕ್ಕಂತಹ ಒಂದು ಮನೋಭಾವನೆಯಿಂದ ಅಲ್ಲೂ ಕೂಡ ಅವರನ್ನು ತಾತ್ಸಾರ ಮನೋಭಾವನೆಯಿಂದ ಬ್ರಿಟಿಷ್ ಒಂದು ಮುಖ್ಯ ಶಿಕ್ಷಕರುಗಳು ಕಾಣೋದಕ್ಕೆ ಪ್ರಾರಂಭ ಮಾಡಿದರು. ಆಗಿನ ಕಾಲದಲ್ಲಿ ಬ್ರಿಟಿಷರ ಒಂದು ಆಡಳಿತ ಇತ್ತು ಅಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ತಿಳಿದಿರ್ತಕ್ಕಂತಹ ವಿಷಯ. ಆಗಲೂ ಕೂಡ ಎದೆಗುಂದದೆ ಕಾರ್ಯನಿರ್ವಹಿಸಿದಂತಹ ವ್ಯಕ್ತಿ ನಮ್ಮ ಪಂಜೆ ಮಂಗೇಶರಾಯರು. ಒಂದು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಕ್ಷಮಿಸಿ ಇಪ್ಪತ್ತ ಒಂಬತ್ತರಲ್ಲಿ ಇವರು ನಿವೃತ್ತರಾಗ್ತಾರೆ. ಸುಮಾರು ಇಪ್ಪತ್ತೆರಡು ವರ್ಷಗಳ ಕಾಲ ಸತತವಾಗಿ ಜನಸೇವೆಯನ್ನು ಮಾಡಿದಂತಹ ವ್ಯಕ್ತಿ. ಅಂದರೆ ಮಕ್ಕಳನ್ನು ಒಂದು ಶಿಕ್ಷಣವನ್ನು ಕೊಡಿಸಿದಂತಹ ಒಬ್ಬ ವ್ಯಕ್ತಿಯಾಗಿ ನಮ್ಮ ಪಂಜೆ ಮಂಗೇಶರಾಯರು ಗುರುತಿಸ್ಕೊಳ್ತಾರೆ. ಇನ್ನು ಸಾಹಿತ್ಯ ಕೃಷಿಯ ಬಗ್ಗೆ ಒಂದಿಷ್ಟು ನೋಡೋದಾದರೆ, ಇವರು ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಂತಹ ಕೊಡುಗೆ ಅನನ್ಯ ಅಂತಲೇ ಹೇಳ್ಬೋದು. ಇವರು ಮನೆಯಲ್ಲಿ ಕೊಂಕಣಿ ಭಾಷೆಯನ್ನು ಮಾತನಾಡ್ತಾ ಇದ್ರು. ಆದರೂ ಕೂಡ ಕನ್ನಡಕ್ಕೆ ತಮ್ಮನ್ನು ತಾವು ಅರ್ಪಿಸಿಕೊಂಡಂತಹ ಮಹಾನ್ ವ್ಯಕ್ತಿಯಾಗಿ ನಮ್ಮ ಪಂಜೆ ಮಂಗೇಶರಾಯರು ಗುರುತಿಸ್ಕೊಳ್ತಾರೆ. ಇದಿಷ್ಟೇ ಅಲ್ಲದೆ ಊರ ಜನಬಳಕೆಯ ಭಾಷೆ ತುಳು ಆಗಿತ್ತು. ಅಂದರೆ ನೀವು ದಕ್ಷಿಣ ಕನ್ನಡಕ್ಕೆ ಬಂದಾಗ ಸರ್ವೇ ಸಾಮಾನ್ಯವಾಗಿ ಅಲ್ಲಿ ತುಳು ಭಾಷೆಯನ್ನು ಮಾತನಾಡ್ತಕ್ಕಂತಹ ವ್ಯಕ್ತಿಗಳು ಕಂಡು ಬರ್ತಾರೆ. ಇದು ಜನಬಳಕೆಯ ಭಾಷೆಯಾಗಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಇರತಕ್ಕಂಥದ್ದು ನಾವೆಲ್ಲ ಗಮನಿಸಬಹುದಂತಹ ವಿಷಯ. ಇನ್ನು ಶಾಲೆಯಲ್ಲಿ ಕಲಿತದ್ದು ಕನ್ನಡ. ಉನ್ನತ ಶಿಕ್ಷಣದಲ್ಲಿ ಬಂದಾಗ ಆಂಗ್ಲ ಭಾಷೆ, ಹೀಗೆ ಹಲವಾರು ಭಾಷೆಗಳು ನಮ್ಮ ಪಂಜೆ ಮಂಗೇಶರಾಯರ ಸಾಹಿತ್ಯ ಕೃಷಿಯ ಮೇಲೆ ಅಗಾಧವಾದ ಪರಿಣಾಮವನ್ನು ಬೀರಿರೋದು ನಾವೆಲ್ಲ ಗಮನಿಸಬಹುದಂಥ ವಿಷಯವಾಗಿದೆ. ಇವರ ಸಂಶೋಧನಾ ಲೇಖನ ಪಂಚಕಜ್ಜ ಅಂತಕ್ಕಂಥದ್ದು. ಇನ್ನು ಕಥಾ ಸಂಕಲನ ಐತಿಹಾಸಿಕ ಕಥಾವಳಿ ಅಂತಕ್ಕಂಥದ್ದು. ಇನ್ನು ಕೋಟಿ ಚೆನ್ನಯ್ಯ ಕಿರುಕಾದಂಬರಿ, ಚಂಡಿಕಾ ರಹಸ್ಯ ಸಮಾಜ ಪತ್ತೆದಾರಿ ಕಾದಂಬರಿ. ಇದಿಷ್ಟೇ ಅಲ್ಲದೆ ಸಂಪಾದಿತ ಕೃತಿ ಶಬ್ದಮಣಿ ದರ್ಪಣ, ಇನ್ನು ಶಿಶು ಸಾಹಿತ್ಯ. ಈ ಶಿಶು ಸಾಹಿತ್ಯಕ್ಕೆ ಬಂದಾಗ ಆಗಿನ ಕಾಲದಲ್ಲಿ ಕನ್ನಡ ಭಾಷೆಯ ಪುಸ್ತಕಗಳಿಗೆ, ಪಠ್ಯಪುಸ್ತಕಗಳಿಗೆ ಪದ್ಯಗಳು ಬೇಕಾಗಿತ್ತು. ಪದ್ಯಗಳು ಇಲ್ಲದೆ ಇರುವಂತಹ ಕಾಲದಲ್ಲಿ ಪದ್ಯಗಳನ್ನು ಬರೆಯುವಂತಹ ಕವಿ ನಮ್ಮ ಪಂಜೆ ಮಂಗೇಶರಾಯರಾಗಿದ್ದರು. ಅಂದರೆ ಪಂಜೆ ಮಂಗೇಶರಾಯರ ಒಂದು ಕವನಗಳು ಆಗಿನ ಕಾಲದಲ್ಲಿಯೇ ಪಠ್ಯಪುಸ್ತಕವನ್ನು ಸೇರ್ಪಡೆಯಾಗಿದ್ದು ಒಂದು ವಿಶೇಷ ಸಂಗತಿ ಅಂತಲೇ ಹೇಳ್ಬೋದು. ಒಂದು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಮೊದಲನೆಯ ಹಾಗೂ ಒಂದು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಎರಡನೆಯ ಹಾಗೂ ಒಂದು ಸಾವಿರದ ಒಂಬೈನೂರ ಇಪ್ಪತ್ತ ಏಳರಲ್ಲಿ ಮೂರನೆಯ ಪದ್ಯಭಾಗಗಳು ಹೊರಬಂದು ಪಠ್ಯಪುಸ್ತಕಗಳಲ್ಲಿ ಸೇರ್ಪಡೆಯಾಗಿದ್ದನ್ನು ನಾವು ಗಮನಿಸ್ತೇವೆ. ಅಂದರೆ ಇವರು ಮೂರು ಭಾಗಗಳಲ್ಲಿ ಪದ್ಯಗಳನ್ನು ರಚನೆ ಮಾಡ್ತಾರೆ. ಇದೆಲ್ಲ ನಾವು ತಿಳಿಬೇಕಾದಂತಹ ವಿಷಯ. ಅದು ಯಾವ ಯಾವ ಇಸ್ವಿಯಲ್ಲಿ ಅಂತಲೂ ಕೂಡ ನಾನು ಹೇಳಿದ್ದೀನಿ, ನೀವು ಅದನ್ನು ಕೂಡ ಗಮನದಲ್ಲಿಟ್ಕೊಳ್ಳಿ. ಇದನ್ನು ಕೇವಲ ನಾವು ಒಂದು ದೃಷ್ಟಿಕೋನದಿಂದ ಮಾತ್ರವೇ ಮಾಡ್ತಾ ಇಲ್ಲ. ಈ ಎಲ್ಲ ಅಂಶಗಳು ಕೆಲವೊಂದು ಬಾರಿ ಪರೀಕ್ಷೆಗಳಲ್ಲಿ ಕೂಡ ಬರುವಂತಹ ಸಾಧ್ಯತೆಗಳಿರ್ತವೆ. ಹಾಗಾಗಿ ಮತ್ತೆ ಮತ್ತೆ ಈ ಕಾರ್ಯಕ್ರಮಗಳನ್ನ ಕೇಳ್ತಾ ಇರಿ. ಯೂಟ್ಯೂಬ್ನಲ್ಲಿ ಯಾವಾಗಲೂ ಕೂಡ ಲಭ್ಯ ಇರುತ್ತೆ. ಇದಿಷ್ಟೇ ಅಲ್ಲದೆ ಮ್ಯಾಕ್ ಮಿಲನ್ ಅಂತಕ್ಕಂತಹ ಒಂದು ಸಂಸ್ಥೆಯ ಪ್ರಕಟಣೆಯ ಕೋರಿಕೆಯಂತೆ ಕೆಲವೊಂದು ಪಠ್ಯಪುಸ್ತಕಗಳನ್ನು ಕೂಡ ಇವರು ಸ್ವತಃ ಬರೆದಿದ್ದಾರೆ. ಅಷ್ಟೇ ಅಲ್ಲದೆ ಪಠ್ಯಪುಸ್ತಕಕ್ಕೆ ಅಂತಲೇ ಹೇಳಿ ಒಂದಿಷ್ಟು ಪದ್ಯಗಳನ್ನು ಕೂಡ ನಮ್ಮ ಪಂಜೆ ಮಂಗೇಶರಾಯರು ರಚನೆ ಮಾಡಿದ್ದಾರೆ. ಶಿಕ್ಷಣದ ಹೊಸ ದೃಷ್ಟಿಕೋನದಿಂದ ಹೊಸ ದೃಷ್ಟಿಯನ್ನು ಮೂಡಿಸಿದಂತಹ ಒಂದು ಪಠ್ಯಪುಸ್ತಕಗಳಾಗಿ, ವಿಶೇಷವಾಗಿ ಒಂದು ದಾರಿದೀಪ ಪುಸ್ತಕಗಳ ಪುಸ್ತಕಗಳಾಗಿ ಇವು ರೂಪುಗೊಂಡದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಪಂಜೆಯವರು ಬರೆದ ಇಪ್ಪತ್ತೆರಡು ಶಿಶು ಶಿಶು ಸಾಹಿತ್ಯ ವರ್ಗದ ಕಥೆಗಳನ್ನು, ಇದಿಷ್ಟೇ ಅಲ್ಲದೆ ಹದಿನೆಂಟು ಶಿಶುಗೀತೆಗಳನ್ನು, ಹನ್ನೆರಡು ಬಾಲ ಸಾಹಿತ್ಯ ಕಥೆಗಳು, ಹಾಗೆ ಹನ್ನೊಂದು ಬಾಲ ಸಾಹಿತ್ಯ ಕೃತಿಗಳನ್ನು ಒಳಗೊಂಡಂತಹ ಒಂದು ಸಾಹಿತ್ಯವಾಗಿ ಈ ಕನ್ನಡ ಸಾಹಿತ್ಯ ಬೆಳವಣಿಗೆ ಹೊಂದಿದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇವರು ಇವೆಲ್ಲವನ್ನ ಕವಿಶಿಷ್ಯ ಎಂಬ ಕಾವ್ಯನಾಮದಿಂದ ಬರೆದಿದ್ದಾರೆ. ತಾವೇ ಕವಿಗಳಾಗಿದ್ರೂ ಕೂಡ ಅವರ ಒಂದು ಭಾವನೆ ಏನು ಅಂದರೆ, ನಾನು ಕವಿಯಲ್ಲ, ಸಮರ್ಥ ಕವಿಯಲ್ಲ, ನಾನು ಕವಿಯ ಶಿಷ್ಯ ಎಂಬಂತಹ ವಿನಯವಂತಿಕೆ ನಮ್ಮ ಪಂಜೆ ಮಂಗೇಶರದಾಗಿತ್ತು. ಇವರ ನಾಗರ ಹಾವೇ ಹಾವಳು ಹೂವೆ ಅಂತಕ್ಕಂತಹ ಕವಿತೆ ಏನಿದೆ, ಆಂಗ್ಲರ ಪ್ರತಿಮಾ ಉದ್ದೇಶವನ್ನ ಇಟ್ಕೊಂಡು, ಅಂದರೆ ಆಂಗ್ಲರ ಒಂದು ಆಡಳಿತವನ್ನ ಇಟ್ಕೊಂಡು ಬರೆದಂತಹ ಒಂದು ಕವಿತೆಯಾಗಿತ್ತು. ಅಂದರೆ ಆಂಗ್ಲರನ್ನ ಈ ರೀತಿಯಾದರೂ ಕೂಡ ನಾವು ವಿರೋಧಿಸಬೇಕು ಅನ್ನೋಂತಹ ಭಾವನೆಯಿಂದ ಅವರು ಆಂಗ್ಲರನ್ನ ಉದ್ದೇಶವಾಗಿಟ್ಕೊಂಡು ಈ ಒಂದು ಕವಿತೆಯನ್ನ ರಚನೆ ಮಾಡಿದ್ರು. ಅದು ಬಹಳ ಪ್ರಸಿದ್ಧಿಯನ್ನು ಕೂಡ ಪಡ್ಕೊಳ್ತು. ನಾಗರ ಹಾವೇ ಹಾವಳು ಹೂವೆ ಬಾಗಿಲ ಬಿಲದಲ್ಲಿ ನಿನ್ನಯ ಠಾವೆ ಅಂತಕ್ಕಂತಹ ಒಂದು ಅದ್ಭುತವಾದ ಕವಿತೆ, ಇವತ್ತಿಗೂ ಕೂಡ ಮೈ ರೋಮಾಂಚನಗೊಳಿಸ್ತಕ್ಕಂತಹ ಕವಿತೆಯಾಗಿ ನಮ್ಮ ಪಂಜೆ ಮಂಗೇಶರಾಯರ ಈ ಕವಿತೆ ಗುರುತಿಸ್ಕೊಳ್ಳುತ್ತೆ. ಎಲ್ಲೆಲ್ಲೂ ಕೂಡ ಈ ಕವಿತೆ ಕೇಳಿ ಬರುತ್ತೆ. ಮುನ್ ಮತ್ತೊಂದು ಕವಿತೆ ಅಣ್ಣನ ವಿಲಾಪ ಅಂತಕ್ಕಂತಹ ಕವಿತೆ. ಈ ಕವಿತೆಯಲ್ಲಿ ಪ್ರಮುಖವಾಗಿ ತಮ್ಮ ತಮ್ಮನೊಬ್ಬ ತೀರಿಕೊಂಡಂತಹ ಸಂದರ್ಭದಲ್ಲಿ ತಮ್ಮ ದುಃಖವನ್ನು ಯಾರಲ್ಲಿಯೂ ಹೇಳಿಕೊಳ್ಳದೆ ಈ ಕವಿತೆಯ ಮೂಲಕ ಹೇಳಿಕೊಂಡಿರತಕ್ಕಂಥದ್ದು ಇಲ್ಲಿ ನಾವು ಪ್ರಮುಖವಾಗಿ ಗಮನಿಸಬಹುದಾದಂತಹ ವಿಷಯ. ಸ್ನೇಹಿತರೆ, ಪ್ರಮುಖವಾಗಿ ಮತ್ತೊಂದು ವಿಷಯವನ್ನು ಇಲ್ಲಿ ನಾವು ಗಮನಿಸಲೇಬೇಕು. ಯಾವುದೇ ಕವಿಯು ಸುಮ್ ಸುಮ್ಮನೆ ಯಾವುದೇ ಸುಳ್ಳು ವಾರ್ತೆಗಳು, ಸುಳ್ಳು ವಿಷಯವನ್ನ ಯಾವತ್ತೂ ಕೂಡ ಬರೆಯೋದಿಲ್ಲ. ಯಾಕಂದ್ರೆ ಪಂಜೆ ಮಂಗೇಶರಾಯರ ಒಂದು ಬದುಕೆ ಹಾಗೆ. ಅವರು ಆ ಬದುಕಿದ ರೀತಿ ನೀತಿಗಳನ್ನ, ಅಂದ್ರೆ ಅವ್ರಿಗೆ ಏನೇ ನೋವಾದರೂ ಕೂಡ ಕವಿತೆಯ ಮೂಲಕ ಅವ್ರು ಹೇಳ್ಕೊಳ್ತಾ ಇದ್ರು ಅಂತಕ್ಕಂತಹ ವಿಷಯ ಮತ್ತೊಂದು ಅಂಶ. ಈ ಒಂದು ಅಣ್ಣನ ವಿಲಾಪ ಅಂತಕ್ಕಂತಹ ಈ ಒಂದು ಕವಿತೆ ಏನಿದೆ, ಇದು ಕನ್ನಡ ಹೊಸಗನ್ನಡ ಸಾಹಿತ್ಯದ ಮೊದಲ ಶೋಕಗೀತೆ ಅಂತ ಹೇಳಿ ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ. ಈ ಶೋಕಗೀತೆ ತಮ್ಮ ತಮ್ಮನಿಗಾಗಿ ಬರೆದಂತಹ ಒಂದು ಶೋಕಗೀತೆ ಅಂತಕ್ಕಂಥದ್ದು ಮತ್ತೊಂದು ವಿಷಯ.
ಈ ಕವಿತೆ ಎಲ್ಲಿ ಹೋದ ನಮ್ಮ ಅನ್ನುವಂತಹ ಸೊಲ್ಲಿನಿಂದ ಪ್ರಾರಂಭ ಆಗುತ್ತೆ. ಅಲ್ಲೇ ಅವರ ನೋವಿದೆ. ಇದಿಷ್ಟೇ ಅಲ್ಲದೆ ಕಥನ ಕವನ ಅಂತಕ್ಕಂಥದ್ದನ್ನ ಮೊಟ್ಟ ಮೊದಲ ಬಾರಿಗೆ ಬರೆದಂಥವರು ನಮ್ಮ ಪಂಜೆ ಮಂಗೇಶರಾಯರು. ಇವರ ಪ್ರಮುಖ ಕಥನ ಕವನಗಳು ಅಂದರೆ ನಾಗಣ್ಣನ ಕನ್ನಡಕ, ಕಡೆಕಂಜಿ ಇವು ಪ್ರಮುಖವಾದಂತಹ ಕಥನ ಕವನಗಳು ಅಂತ ನಾವು ಗುರುತಿಸ್ಬೋದು. ಇದಿಷ್ಟೇ ಅಲ್ಲದೆ ಒಲೆಯನ ಹಾಡು ಅಂತಕ್ಕಂತಹ ಒಂದು ಕವಿತೆಯನ್ನ ಕನ್ನಡದಲ್ಲಿ ಬರೆದಂತಹ ಮೊದಲ ಕವಿಯಾಗಿ ನಮ್ಮ ಪಂಜೆ ಮಂಗೇಶರಾಯರು ಗುರುತಿಸ್ಕೊಳ್ತಾರೆ. ಇದು ದಲಿತರ ಬಗ್ಗೆ ಬರೆದಂತಹ ಒಂದು ಕವಿತೆ ಅಂತ ಹೇಳಿ ಇಲ್ಲಿ ಗುರುತಿಸ್ಕೊಳ್ಳುತ್ತೆ. ಒಂದು ಸಾವಿರದ ಒಂಬೈನೂರರಲ್ಲಿ ಬರೆದಂತಹ ನನ್ನ ಚಿಕ್ಕ ತಾಯಿ ಅಂತಕ್ಕಂಥದ್ದು ಕನ್ನಡದ ಮೊದಲ ಸಣ್ಣ ಕತೆ ಅಂತ ಹೇಳಿ ಗುರುತಿಸಲ್ಪಟ್ಟಿದೆ. ಇದು ಪಂಜೆಯವರ ಕನ್ನಡದ ಮೊದಲ ಸಣ್ಣ ಕತೆ ಅಂತ ಹೇಳಿ ಗುರುತಿಸಲ್ಪಟ್ಟಿದೆ. ಕಳೆದ ಇಪ್ಪತ್ತನೇ ಶತಮಾನದಲ್ಲಿ ಮಂಗಳೂರಿನಿಂದ ಪ್ರಕಟವಾಗುತ್ತಿದ್ದಂತಹ ಬೆನಗಲ್ ರಾಮರಾಯರ ಸಂಪಾದಕತ್ವದಲ್ಲಿ ಸುವಾಸಿನಿ ಹಾಗೆ ಕೆಲವೊಂದು ಮಿಷನರಿಗಳ ದೀಪಿಕಾ ಅಂತಕ್ಕಂತಹ ವಾರಪತ್ರಿಕೆ ಹಾಗೆ ಸುವಾಸಿನಿ ಅಂತಕ್ಕಂತಹ ಮಾಸಪತ್ರಿಕೆಯಲ್ಲಿ ಇವರು ಪಂಜೆ ಮಂಗೇಶರಾಯರು ಅನೇಕ ಹರಟೆಗಳು ಹಾಗೆ ಹಾಸ್ಯ ಬರಹಗಳು, ಸಣ್ಣ ಸಣ್ಣ ಕಥೆಗಳನ್ನು ಪ್ರಕಟಿಸುತ್ತಿದ್ದದ್ದು ಇಲ್ಲಿಯ ಒಂದು ವಿಶೇಷ ಅಂತಲೇ ನಾವು ಹೇಳ್ಬೋದು. ಈ ಪತ್ರಿಕೆಗಾಗಿ ಜನರು ಕಾದು ಕೂತು ಪಂಜೆ ಮಂಗೇಶರಾಯರ ಆ ಹರಟೆ ಮಾತುಗಳನ್ನು ಓದ್ತಾ ಇದ್ದಂತಹ ಸನ್ನಿವೇಶ ಅವಾಗಿನ ಕಾಲದಲ್ಲಿಯೇ ಸೃಷ್ಟಿಯಾದದ್ದು ವಿಶೇಷ ಅನಿಸುತ್ತೆ. ಸ್ನೇಹಿತರೆ, ಕನ್ನಡ ಸಾಹಿತ್ಯದ ಬೆಳವಣಿಗೆ ಎಲ್ಲೂ ಇಲ್ಲ, ಇಂತಹ ಸಾಹಿತಿಗಳ ಒಂದು ಸಾಹಿತ್ಯದಲ್ಲಿದೆ ಅಂತ ನಾನು ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಅನೇಕರು ಹೇಳ್ತಾರೆ ಕನ್ನಡ ಸಾಹಿತ್ಯವನ್ನು ಬೆಳೆಸಿ ಅಂತ. ಕನ್ನಡ ಸಾಹಿತ್ಯವನ್ನು ಬೆಳೆಸಬೇಕಾಗಿಲ್ಲ, ಇಂತಹ ಕವಿಗಳ ಸಾಹಿತ್ಯವನ್ನು ಓದಿದ್ರೆ ಸಾಕು, ಕನ್ನಡ ಸಾಹಿತ್ಯ ತಾನಾಗೇ ಬೆಳೆಯುತ್ತೆ. ಇವತ್ತು ಕನ್ನಡ ಸಾಹಿತ್ಯವನ್ನು ಬೆಳೆಸಿ ಬೆಳೆಸಿ ಅಂತಕ್ಕಂಥ ಪ್ರಾರ್ಥನೆ ಕೇಳಿ ಬರ್ತಾ ಇದೆ. ಆದರೆ ಬೆಳೆಸೋದು ಬೇಕಾಗಿಲ್ಲ ಕಣ್ರಿ, ಸಾಹಿತ್ಯವನ್ನು ಓದಿದ್ರೆ ಸಾಕು ಅಂತ ನಾನು ಇವತ್ತು ನಿಮ್ಮ ಮುಂದೆ ಹೇಳ್ತೀನಿ.
ಇವುಗಳಲ್ಲಿ ಪ್ರಮುಖವಾಗಿ ಅವರು ರಾ ಮ ಪಂ ಅಂತಕ್ಕಂತಹ ಗುಪ್ತನಾಮದಿಂದ ಇವರು ಆಗಿನ ಕಾಲದಲ್ಲಿ ಲೇಖನಗಳು, ಹರಟೆ ಇವುಗಳನ್ನು ಪ್ರಕಟ ಮಾಡ್ತಾ ಇದ್ದರು. ಯಾಕಂದರೆ ಆಗಿನ ಕಾಲದಲ್ಲಿ ಸಾಹಿತ್ಯವನ್ನು ಬರೆಯೋದಕ್ಕೆ ನಮ್ಮ ಬ್ರಿಟಿಷ್ ಅಧಿಕಾರಿಗಳು ಅವಕಾಶ ಕೊಡ್ತಾ ಇರಲಿಲ್ಲ. ಬ್ರಿಟಿಷ್ ವಿರೋಧಿ ನೀತಿಗಳನ್ನು ಯಾರಾದರೂ ಬರೆದ್ರೆ ಅವರನ್ನು ಆಗಿಂದಾಗಲೇ ಬಂಧಿಸಲಾಗ್ತಾ ಇತ್ತು. ಆದರೆ ಇವರು ತಮ್ಮ ಗುಪ್ತನಾಮಗಳಿಂದ ಈ ಗುಪ್ತನಾಮಗಳಿಂದ ಸಾಹಿತ್ಯವನ್ನು ಬರೆದು ಸೈಯೆನಿಸಿಕೊಂಡಂತಹ ಕವಿ ಅಂದರೆ ನಮ್ಮ ಪಂಜೆ ಮಂಗೇಶರಾಯರು. ಆಗಿನ ಕಾಲದಲ್ಲಿ ಬ್ರಿಟಿಷರ ಕಾಲ ಇತ್ತು. ಆಗ ಅವರು ಏನೇ ಬರವಣಿಗೆಗಳನ್ನು ಬರೆದರೂ ಕೂಡ ಪ್ರಶ್ನಿಸ್ತಾ ಇದ್ರು. ಆದ್ದರಿಂದಾಗಿ ಇವರು ಈ ಗುಪ್ತನಾಮಗಳಿಂದ ತಮ್ಮ ಬರಹಗಳನ್ನು ಪ್ರಕಟ ಮಾಡ್ತಾ ಇದ್ರು. ನನ್ನ ಚಿಕ್ಕ ತಾಯಿ, ನನ್ನ ಚಿಕ್ಕ ತಂದೆ, ನನ್ನ ಹೆಂಡತಿ ಅಂತಕ್ಕಂತಹ ಹಾಸ್ಯ ಬರಹಗಳು, ಹಾಗೆ ವೀರಮತಿ, ಶುತುಲ ಮುಂತಾದ ಐತಿಹಾಸಿಕ ಕಥೆಗಳನ್ನು ಕೂಡ ನಮ್ಮ ಪಂಜೆ ಮಂಗೇಶರಾಯರು ಬರೆದಿದ್ದಾರೆ.